ರಾಜ್ಯಸಭಾ ಚುನಾವಣಾ ಕಣದಲ್ಲಿ ಕೈ ಮೈತ್ರಿ ಕದನ. ಕಾಂಗ್ರೆಸ್ ಗೆಲುವಿಗೆ ಅಡ್ಡಿಯಾಗ್ತಾರ ಮೈತ್ರಿ ಅಭ್ಯರ್ಥಿ? ಗೆಲುವಿಗೆ ನಾಲ್ಕು ಮತ ಸೆಳೆಯಲು ದೋಸ್ತಿಯಿಂದ ಆಪರೇಷನ್. ರಾಜ್ಯಸಭೆ ಗೆಲ್ಲಲು ಆಡಳಿತ ವಿಪಕ್ಷಗಳ ರೆಸಾರ್ಟ್ ರಣತಂತ್ರ. ಅಡ್ಡ ಮತದಾನದ ತಡೆಗೆ ಮೂರೂ ಪಕ್ಷಗಳ ಶಾಸಕರಿಗೆ ವಿಪ್ ಜಾರಿ. ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ಮೂವರು ಗೈರು. ವೋಟಿಂಗ್ ಮಾಡಲು ಯಾವುದೇ ಟೀಮ್ ಮಾಡ್ತಿಲ್ಲ, ನಮಗೆ ಯಾವುದೇ ಅಡ್ಡ ಮತದಾನದ ಆತಂಕ ಇಲ್ಲ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ಹಾಸನ ಮಂಡ್ಯ ಟಿಕೆಟ್ ಹಂಚಿಕೆ ಗೊಂದಲ. ಎಚ್ಡಿಕೆ ಯಡಿಯೂರಪ್ಪ ಇದ್ದಾರೆ, ಸಮಸ್ಯೆಯಾಗದಂತೆ ಬಗೆಹರಿಸ್ತೀವಿ. ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ. ಮೈಲಾರದಲ್ಲಿ ಕಾರ್ಣಿಕೋತ್ಸವ ದೈವವಾಣಿ. ಸಂಪಾಪ್ತಲೆ ಪರಾಕ್ ಎಂದು ಭವಿಷ್ಯ ನುಡಿದ ಗೊರವಯ್ಯ. ಹತ್ತು ಲಕ್ಷಕ್ಕೂ ಅಧಿಕ ಭಕ್ತರು ಕಾರ್ಣಿಕೋತ್ಸವದಲ್ಲಿ ಭಾಗಿ.